ಬಸವರಾಜ್ ಪಾಟೀಲ್ ಅಟ್ಟೂರ್ ನೇರ, ನಿಷ್ಠುರ, ಸೌಮ್ಯ ಸ್ವಭಾವದ ರಾಜಕಾರಣಿ. ಬಸವರಾಜ್ ಪಾಟೀಲ್ ಅಟ್ಟೂರವರು ಬಸವ ಕಲ್ಯಾಣ ತಾಲೂಕಿನ ಏನು ಕಟ್ಟ ಕಡೆ ಗ್ರಾಮ ಅಂತೀರೋ ಆ ಒಂದು ಪುಟ್ಟ ಗ್ರಾಮದಲ್ಲಿ ಜನಿಸಿ ಇವತ್ತು ರಾಜ್ಯದಲ್ಲಿಯೇ ತನ್ನ ವ್ಯಕ್ತಿತ್ವವನ್ನು ಗಳಿಸಿದಂತಹ ಒಂದು ಅಪರೂಪದ ರಾಜಕಾರಣಿಯಾಗಿದ್ದಾರೆ. ಬಸವರಾಜ್ ಪಾಟೀಲ್ ಅಟ್ಟೂರವರು ಜನತಾ ಪರಿವಾರದಿಂದ ಬಂದಂತಹ ಒಂದು ರಾಜಕೀಯ ನಾಯಕರಾಗಿದ್ದು, ಬದಲಾದ ರಾಜಕೀಯದಲ್ಲಿ ಕಾಂಗ್ರೆಸ್ ಮತ್ತು ಬಿಜೆಪಿ ಸೇರಿ 2008ರಲ್ಲಿ ಸಹ ಅವರು ಬಿಜೆಪಿ ಪಕ್ಷದಿಂದ ಬಸವ ಕಲ್ಯಾಣ ಶಾಸಕರಾಗಿ ಆಯ್ಕೆಯಾಗಿದ್ದರು. ಬಸವರಾಜ್ ಪಾಟೀಲ್ ಅವರು ಮಂತ್ರಿಗಳಾಗಿ ಸೇವೆ ಸಲ್ಲಿಸಿದ್ದಾರೆ ಹಾಗೂ ಬಸವ ಕಲ್ಯಾಣದಲ್ಲಿ ತನ್ನದೇ ಆದ ಶಿಕ್ಷಣ ಸಂಸ್ಥೆ ಸಹ ಇವರು ಆರಂಭಿಸಿದ್ದಾರೆ. ಇವರು ಯಾರಿಗೂ ಸಹ ದ್ವೇಷ ರಾಜಕಾರಣ ಮಾಡದೆ ಎಲ್ಲರನ್ನು ಜನಸೇವೆ ಮಾಡಿ ಇವತ್ತು ಜನನಾಯಕರಾಗಿ ಗುರುತಿಸಿಕೊಂಡ ಏಕೈಕ ರಾಜಕಾರಣಿ ಎಂದರೆ ಬಸವರಾಜ್ ಪಾಟೀಲ್ ಅಟ್ಟೂರವರು. ಬಸವರಾಜ್ ಪಾಟೀಲ್ ಅಟ್ಟೂರವರು ತಮ್ಮದೇ ಆದ ಬಸವ ಕಲ್ಯಾಣ ಕ್ಷೇತ್ರಕ್ಕೆ ಅಪಾರವಾದ ಕೊಡುಗೆಯನ್ನು ನೀಡಿದ್ದಾರೆ ಎಂದು ಹೇಳಬಹುದು. ಅವರು ಸತತವಾಗಿ ವಿಧಾನಸಭೆ ಪ್ರವೇಶಿಸಿದಂತಹ ಏನು ರಾಜಕಾರಣಿಯಾಗಿದ್ದಾರೆ. ಇವರ ಒಂದು ಮಾಧ್ಯಮಗೋಷ್ಠಿಯಲ್ಲಿ ಏನು ಇವತ್ತಿನ MLC ಇದ್ದಾರೆ ಮಾರುತಿ ಮುಳೆ ಅವರು ಒಂದು ಹೇಳ್ತಾರೆ, ಬಸವರಾಜ್ ಪಾಟೀಲ್ ಅವರು ನಿಂದಿರ್ತಾ ಇದ್ದಿದ್ರು, ನಾ ಸೋಲ್ತಾ ಇದ್ದೆ, ಆದರೆ ಅವರು ಯಾವತ್ತೂ ತನ್ನನ್ನು ಕಡೆಗಣಿಸುತ್ತಿಲ್ಲ, ಎಲ್ಲರನ್ನೂ ಸಮಾನವಾಗಿ ತೆಗೆದುಕೊಂಡು ಹೋಗುವಂತಹ ವ್ಯಕ್ತಿಯಾಗಿದ್ದರು. ಹೌದು, ಇವರು ಅಧಿಕಾರದ ಮದ ಇವರಿಗೆ ಯಾವತ್ತೂ ಇರಲಿಲ್ಲ. ಅಧಿಕಾರ ಇದ್ದರೂ ಇಲ್ಲದಿದ್ದರೂ ಬಸವ ಕಲ್ಯಾಣದ ಅಭಿವೃದ್ಧಿ ಆಗಬೇಕು, ಜನ ಸೇವೆ ಮಾಡಬೇಕು ಎಂಬುದು ಒಂದೇ ಒಂದು ಉದ್ದೇಶ ಇಟ್ಟುಕೊಂಡು ಸತತವಾಗಿ ಏನು ವಿಧಾನಸಭೆಗೆ ಪ್ರವೇಶಿಸಿದಂತಹ ಏನು ಬಸವರಾಜ ಪಾಟೀಲ್ ಅವರು ಇದೀಗ ಏನು ಒಂದು ಅಪಘಾತದಲ್ಲಿ ಅವರು ಸ್ವಲ್ಪ ಗಾಯಗೊಂಡು ಈಗ ವಿಶ್ರಾಂತಿ ಪಡ್ತಿದ್ದಾರೆ. ಹೀಗಾಗಿ ಅವರ ಏನು ಕಳೆದ ಹಲವು ದಿನಗಳಿಂದ ಬಸವ ಕಲ್ಯಾಣದಲ್ಲಿ ಇದ್ದಿಲ್ಲ. ಹೀಗಾಗಿ ಗುಲ್ಬರ್ಗಾದಲ್ಲಿ ಅವ್ರು ಚಿಕಿತ್ಸೆ ಪಡ್ತಿದ್ದರು. ಈಗ ಸ್ವಂತ ಬಸವ ಕಲ್ಯಾಣಕ್ಕೆ ಆಗಮಿಸಿದ್ರಿಂದ ಹಲವು ಗಣ್ಯರು ಏನು ಅವರ ಭೇಟಿಗೆ ಬಂದು ತಮ್ಮ ಆರೋಗ್ಯವನ್ನು ವಿಚಾರಿಸುತ್ತಿದ್ದರು. ಎಲ್ಲ ರಾಜಕೀಯ ಪಕ್ಷದ ಅವ್ರ ಮನೆಗೆ ಭೇಟಿ ಕೊಟ್ಟು ಆರೋಗ್ಯ ವಿಚಾರಿಸೋದು ನೋಡಿದರೆ ಅವರ ಮೇಲೆ ಜನರು ಎಷ್ಟು ಒಂದು ಪ್ರೀತಿ ಇಟ್ಟಿದ್ದಾರೆ ಎಂಬುದು ಇದಕ್ಕೆ ಸಾಕ್ಷಿಯಾಗಿದೆ. ಆದರೆ ಇಂಥ ಮೌಲ್ಯಯುತವಾದ ಒಂದು ರಾಜಕಾರಣಿಯಾಗಿದ್ದರು. ತಮ್ಮ ಘನತೆ ಗೌರವ ತಕ್ಕಂತೆ ಯಾವತ್ತೂ ಅವರು ಕುಂದು ಬರದ ಹಾಗೆ, ಕಪ್ಪು ಚುಕ್ಕೆ ಬರದ ಹಾಗೆ ಬಸವ ಕಲ್ಯಾಣದಲ್ಲಿ ರಾಜಕೀಯವನ್ನು ಮಾಡಿ ತೋರಿಸಿದಂತಹ ಬಸವರಾಜ ಪಾಟೀಲ್ ಅಟ್ಟೂರವರು ಇದೀಗ ಸಹ ಒಂದು ಬಸವ ಕಲ್ಯಾಣದಲ್ಲಿ ಅಂತಹ ಒಂದು ವ್ಯಕ್ತಿಯ ಅವಶ್ಯಕತೆ ಇದೆ ಎಂದು ಬಸವ ಕಲ್ಯಾಣದಲ್ಲಿ ಜನ ಇವತ್ತು ಅನ್ಕೊಳ್ತಿದ್ದಾರೆ. ಇಂಥ ರಾಜಕಾರಣಿಗಳು ರಾಜಕೀಯದಲ್ಲಿ ಬಂದರೆ ಮತ್ತಷ್ಟು ಏನು ಬೆಳೆಯುವಂಥ ಏನು ಯುವ ಸಮೂಹ ಇದೆ, ಅಂಥವರು ಬಸವರಾಜ ಪಾಟೀಲ್ ಅಟ್ಟೂರು ಪ್ರೇರೇಪಣೆ ಆಗಲಿದ್ದಾರೆ ಎಂಬ ಮಾತು ಸುಳ್ಳಲ್ಲ.
ನಮ್ಮ ಮನೆಯ ಮಗ, ನಮ್ಮೆಲ್ಲರ ಒಕ್ಕೊರಲಿನ ಧ್ವನಿಯಾಗಿ.